ಹಾಯ್, ಹಲೋ, ನಮಸ್ಕಾರ. M S krushi kranti ಚಾನಲ್ಗೆ ಸ್ವಾಗತ. ನೀವೇನಾದರೂ ಜಾಫ್ರಾಬಾದಿ ಬಫೆಲೋನ ಸಾಕಬೇಕಂತ ಅಂದ್ಕೊಂಡಿದ್ದೀರಾ? ಜಾಫ್ರಾಬಾದಿ ಬಫೆಲೋ ಬಗ್ಗೆ ಸಂಪೂರ್ಣವಾಗಿ ತಿಳ್ಕೊಬೇಕಂತ ಅಂದ್ಕೊಂಡಿದ್ದೀರಾ? ಹಾಗಾದರೆ ಈ ವಿಡಿಯೋ ನಿಮಗೋಸ್ಕರನೇ. ಜಾಫ್ರಾಬಾದಿ ಬಫೆಲೋ ಭಾರತದ ಅತಿ ಹೆಚ್ಚು ಹಾಲು ಕೊಡುವ ಎಮ್ಮೆ ತಳಿಗಳಲ್ಲೇ ಪ್ರಮುಖ ತಳಿ ಈ ಜಾಫ್ರಾಬಾದಿ. ಜಾಫ್ರಾಬಾದಿ ಬಫೆಲೋನ ಭಾರತದ ಆನೆ ಎಂದು ಕರೀತಾರೆ. ಇದು ಗಾತ್ರದಲ್ಲಿ ದೊಡ್ಡದಾಗಿದ್ದು ಸಿಂಹಗಳಿಗೆ ಟಕ್ಕರ್ ಕೊಡೋ ಶಕ್ತಿಯನ್ನು ಹೊಂದಿರುತ್ತೆ. ನಮ್ಮ ಡೈರಿ ಫಾರ್ಮಲ್ಲಿ ಎಲ್ಲ ಥರದ ಬ್ರೀಡ್ಗಳಿದ್ದರೂ ಜಾಫ್ರಾಬಾದಿ ಅನ್ನೋ ಒಂದು ಬ್ರೀಡ್ ಇದೆ ಅಂತಂದರೆ ಅದಕ್ಕಿರೋ ಕ್ರೇಜೇ ಬೇರೆ. ಈ ಜಾಫ್ರಾಬಾದಿಯಲ್ಲಿ ಬಿಗ್ ಸೈಜ್ ಇದೆ, ಹಾಗೆ ಮಿಡ್ ಸೈಜ್ ಇದೆ, ಹಾಗೆ ಸ್ಮಾಲ್ ಸೈಜ್ ಕೂಡ ಇದೆ. ನಾವೇನಾದರೂ ಬಿಗ್ ಸೈಜ್ ಜಾಫ್ರಾಬಾದಿ ಸಾಕ್ತಾ ಇದ್ದೀವಿ ಅಂತಂದರೆ ಒಂದು ಆನೆನೇ ಸಾಕ್ತಾ ಇದ್ದೀವಿ ಅನ್ನೋ ಫೀಲ್ ಬರುತ್ತೆ. ಜಾಫ್ರಾಬಾದಿ ಬಫೆಲೋ ಹೆಂಗೆ ಹುಟ್ಟಿತು ಅಂತಂದರೆ, ಬ್ರಿಟಿಷರು ತಮ್ಮ ಆಳ್ವಿಕೆ ಕಾಲದಲ್ಲಿ ತಮ್ಮ ಮಾಂಸದ ಬೇಡಿಕೆಯನ್ನು ಈಡೇರಿಸಿಕೊಳ್ಳೋದಕ್ಕಾಗಿ ಅವರು ಆಫ್ರಿಕಾದ ಕೇಪ್ ಬಫೆಲೋ, ಅಂದರೆ ಈ ವರ್ಲ್ಡ್ ಚಾನಲ್ಗಳಲ್ಲಿ ಲಯನ್ ಜೊತೆಗೆ ಫೈಟ್ ಮಾಡ್ತಾ ಇರುತ್ತೆ ನೋಡಿ, ಆ ಬ್ರೀಡನ್ನು ತಂದು ನಮ್ಮ ಲೋಕಲ್ ಬ್ರೀಡ್ ಅಂದರೆ ನಮ್ಮ ಭಾರತೀಯ ಸ್ಥಳೀಯ ಎಮ್ಮೆಗಳಿಗೆ ಕ್ರಾಸ್ ಮಾಡಿದಾಗ ಅದರಿಂದ ಬಂದಿರೋ ರಿಸಲ್ಟೇ ಈ ಜಾಫ್ರಾಬಾದಿ. ಇದು ಗುಜರಾತ್ನ ಸೌರಾಷ್ಟ್ರ ಜಿಲ್ಲೆಯ ಜಾಫ್ರಾಬಾದಿ ಅನ್ನೋ ಪ್ರದೇಶದಲ್ಲಿ ಉಗಮಗೊಂಡಿರೋದ್ರಿಂದ ಅಲ್ಲಿಯ ಸ್ಥಳೀಯ ಹೆಸರಿನಿಂದಲೇ ಇದಕ್ಕೆ ಜಾಫ್ರಾಬಾದಿ ಅನ್ನೋ ಹೆಸರು ಬಂತು. ಜಾಫ್ರಾಬಾದಿ ಬಫೆಲೋನ ಬರೀ ಜಾಫ್ರಾಬಾದಿ ಮಾತ್ರವಲ್ಲ, ಬೇರೆ ಬೇರೆ ಹೆಸರಿನಿಂದ ಕರೆಯಲಾಗುತ್ತೆ. ಜಾಫ್ರಾಬಾದಿ ಬಫೆಲೋ ಗಾತ್ರದಲ್ಲಿ ದೊಡ್ಡದಾಗಿರೋದ್ರಿಂದ ಇದನ್ನು ಸ್ಥಳೀಯವಾಗಿ ಭಾವನಗರಿ ಬಫೆಲೋ ಅಂತ ಕೂಡ ಕರೀತಾರೆ. ಇದು ಗಿರ್ ಫಾರೆಸ್ಟ್ಗಳಲ್ಲಿ ಕಂಡು ಬರೋದ್ರಿಂದ ಇದನ್ನು ಗಿರ್ ಬಫೆಲೋ ಅಂತ ಕೂಡ ಕರೀತಾರೆ. ಇದು ಗಾತ್ರದಲ್ಲಿ ದೊಡ್ಡದಾಗಿರೋದ್ರಿಂದ ಇದನ್ನು ಎಲಿಫೆಂಟ್ ಬಫೆಲೋ ಅಂತ ಕೂಡ ಕರೀತಾರೆ. ಹಾಗೆ ದುಲಿಯಾ ಬಫೆಲೋ ಅಂತ ಕೂಡ ಬೇರೆ ಬೇರೆ ಹೆಸರುಗಳಿಂದ ಇದನ್ನು ಕರೆಯಲಾಗುತ್ತೆ. ಈ ಜಾಫರಾಬಾದಿ ಬಫೆಲೋ ಗುಜರಾತ್ನ ಅಮ್ರೇಲಿ, ಜುನಾಗಢ್, ಗಿರ್ ಫಾರೆಸ್ಟ್, ಜಾಫರಾಬಾದಿ, ಭಾವನಗರ, ರಾಜ್ಕೋಟ್ ಮುಂತಾದ ಪ್ರದೇಶಗಳಲ್ಲಿ ಕಂಡುಬರುತ್ತೆ. ಜಾಫ್ರಾಬಾದಿ ಎಮ್ಮೆ ಉದ್ದವಾದ ದೇಹವನ್ನು ಹೊಂದಿರುತ್ತೆ, ಗಾತ್ರದಲ್ಲಿ ದೊಡ್ಡದಾಗಿರುತ್ತೆ. ಇದರ ಕೊಂಬುಗಳು ತಲೆ ಭಾಗದಿಂದ ಕೆಳಮುಖವಾಗಿ ಇಂಗ್ಲಿಶಿನ ಜೆ ಅಕ್ಷರದಂತೆ ಬಾಗಿರುತ್ತೆ. ಇದರ ತಲೆ ದೊಡ್ಡದಾಗಿರುತ್ತೆ. ಇದರ ಕಣ್ಣುಗಳು ಅರ್ಧ ಮುಚ್ಚಿದಂತಿರುತ್ತೆ. ಇದು ಅತಿಯಾದ ಮೇವನ್ನು ತೆಗೆದುಕೊಳ್ಳುತ್ತೆ. ಹತ್ತು ಮುರ್ರಾ ಎಮ್ಮೆಗಳನ್ನು ನಿರ್ವಹಿಸುವ ಮೇವಿನಲ್ಲಿ ಆರು ಜಾಫ್ರಾಬಾದಿ ಎಮ್ಮೆಗಳನ್ನು ಮಾತ್ರ ನಿರ್ವಹಿಸಬಹುದು. ಜಾಫ್ರಾಬಾದಿ ಬಫೆಲೋ ಅತಿ ಹೆಚ್ಚು ಹಾಲು ನೀಡುವ ಸಾಮರ್ಥ್ಯವನ್ನು ಹೊಂದಿರುತ್ತೆ. ಇದು ಹತ್ತು ಲೀಟರಿಂದ ಮೂವತ್ತು ಲೀಟರ್ವರೆಗೂ ಹಾಲು ನೀಡುವ ಸಾಮರ್ಥ್ಯವನ್ನು ಹೊಂದಿರುತ್ತೆ. ಇದು ಮುರ್ರಾ ಎಮ್ಮೆಗೆ ಸಮವಾಗಿ ಅಥವಾ ಮುರ್ರಾ ಎಮ್ಮೆಗಿಂತ ಹೆಚ್ಚು ಹಾಲು ನೀಡುವ ಸಾಮರ್ಥ್ಯವನ್ನು ಹೊಂದಿರುತ್ತೆ. ಇದು ಬೇರೆ ಎಮ್ಮೆಗಳಿಗೆ ಹೋಲಿಸಿದರೆ ಕನ್ಸಿಸ್ಟೆಂಟ್ ಆಗಿ ಹಾಲು ನೀಡ್ತಾ ಇರುತ್ತೆ. ಅಂದರೆ ಬೇರೆ ಎಮ್ಮೆಗಳು ಕರು ಹಾಕಿ ಮೂರು ತಿಂಗಳು ಮಾತ್ರ ಹೆಚ್ಚು ಹಾಲು ನೀಡುತ್ತೆ. ಆಮೇಲೆ ಅದು ಪ್ರೆಗ್ನೆಂಟ್ ಆದಮೇಲೆ ಹಾಲು ನೀಡೋದು ಕಡಿಮೆ ಮಾಡುತ್ತೆ, ಅಥವಾ ಪ್ರೆಗ್ನೆಂಟ್ ಆಗಿಲ್ಲ ಅಂತಂದರೂ ಹಾಲನ್ನ ಸ್ಟಾಪ್ ಮಾಡುತ್ತೆ. ಆದರೆ ಜಾಫ್ರಾಬಾದಿ ಬಫೆಲೋ ಒಂದ್ಸಲ ಕರು ಹಾಕಿದರೆ ಅದು ಪ್ರೆಗ್ನೆಂಟ್ ಆದರೂ ಹಾಲು ಕೊಡ್ತಾ ಇರುತ್ತೆ. ಮತ್ತು ಪ್ರೆಗ್ನೆಂಟ್ ಆಗಿಲ್ಲ ಅಂತ ಅಂದರೂ ಅದು ಕನ್ಸಿಸ್ಟೆಂಟಾಗಿ ಎರಡು ವರ್ಷದವರೆಗೂ ಹಾಲು ನೀಡಿರುವ ಉದಾಹರಣೆಗಳು ಜಾಫ್ರಾಬಾದಿಲಿದೆ. ಜಾಫ್ರಾಬಾದಿ ಎಮ್ಮೆಗಳು ಅತಿಯಾದ ಉಷ್ಣಾಂಶವನ್ನು ತಡೆದುಕೊಳ್ಳುವ ಸಾಮರ್ಥ್ಯವನ್ನು ಹೊಂದಿರ್ತವೆ. ಇವುಗಳ ದೇಹ ದೊಡ್ಡದಾಗಿರುವುದರಿಂದ ಮತ್ತು ಇವುಗಳು ಕಪ್ಪಾಗಿರುವುದರಿಂದ ಇವುಗಳಿಗೆ ಬೇಗನೆ ಬಿಸಿಲು ಹತ್ತುತ್ತೆ. ಇವು ನಮ್ಮ ಉತ್ತರ ಕರ್ನಾಟಕ ಮತ್ತು ಅರೆ ಮಲೆನಾಡುಗಳಿಗೆ ಸೂಕ್ತವಾಗಿ ಹೊಂದಿಕೊಳ್ಳುತ್ತವೆ. ಆದರೆ ಅತಿಯಾದ ಚಳಿ ಪ್ರದೇಶದಲ್ಲಿ ಇವುಗಳಿಗೆ ಹೆಚ್ಚಿನ ಕಾಳಜಿಯನ್ನು ವಹಿಸಬೇಕಾಗುತ್ತದೆ. ಮಧ್ಯಾಹ್ನದ ಸಮಯದಲ್ಲಿ ಜಾಫ್ರಾಬಾದಿ ಎಮ್ಮೆಗಳನ್ನು ಬಿಸಿಲಿಗೆ ಮೇಯಿಸಲು ಬಿಡಬಾರ್ದು. ಆ ಟೈಮಲ್ಲಿ ಇವುಗಳನ್ನ ಕೆರೆಗೆ ಬಿಡೋದ್ರಿಂದ ಅಥವಾ ಆ ಟೈಮಲ್ಲಿ ಇವುಗಳಿಗೆ ಸ್ನಾನ ಮಾಡಿಸೋದ್ರಿಂದ ಇವುಗಳ ಉಷ್ಣಾಂಶ ಸಮತೋಲನದಲ್ಲಿರುತ್ತೆ. ಜಾಫ್ರಾಬಾದಿ ಎಮ್ಮೆ ಅತಿಯಾದ ಉಷ್ಣಾಂಶವನ್ನು ತಡೆದುಕೊಳ್ಳುವ ಸಾಮರ್ಥ್ಯವನ್ನು ಹೊಂದಿರುತ್ತೆ. ಆದರೆ ಇವುಗಳನ್ನ ಅತಿಯಾದ ಬಿಸಿಲಿಗೆ ಬಿಡುವುದರಿಂದ ಹಾಲಿನ ಇಳುವರಿಯಲ್ಲಿ ಕಡಿಮೆಯಾಗುತ್ತದೆ. ಇದು ಅತಿ ಹೆಚ್ಚು ಹಾಲು ಕೊಡುವ ಸಾಮರ್ಥ್ಯವನ್ನು ಹೊಂದಿದ್ದರೂ, ಇದರ ಹಾಲಿನಲ್ಲಿ ಅತಿಯಾದ ಫ್ಯಾಟ್ ಪರ್ಸೆಂಟೇಜ್ನ ಹೊಂದಿದ್ದರೂ, ಇದು ಎಲ್ಲ ವೆದರ್ಗೂ ಹೊಂದಿಕೊಳ್ಳುವ ಸಾಮರ್ಥ್ಯವನ್ನು ಹೊಂದಿದ್ದರೂ ಇದು ಫೇಮಸ್ ಆಗದೇ ಇರೋದಕ್ಕೆ ಕೆಲವೊಂದು ಕಾರಣಗಳಿದ್ದಾವೆ. ಫಸ್ಟ್ ಒನ್, ಇದು ಗಾತ್ರದಲ್ಲಿ ದೊಡ್ಡದಾಗಿದ್ದು ಬೇರೆ ಎಮ್ಮೆಗಳಿಗೆ ಹೋಲಿಸಿದರೆ ಅತಿ ಹೆಚ್ಚು ಮೇವು ತೆಗೆದುಕೊಳ್ಳುತ್ತದೆ. ಸೆಕೆಂಡ್ ಒನ್, ಇದು ಅತಿ ಹೆಚ್ಚು ಹಾಲು ಕೊಡುವುದರಿಂದ ಇದರಲ್ಲಿ ಕ್ಯಾಲ್ಸಿಯಂ ಡೆಫಿಷಿಯನ್ಸಿ ಬರುತ್ತೆ. ಥರ್ಡ್ ಪಾಯಿಂಟ್, ಜಾಫ್ರಾಬಾದಿ ಎಮ್ಮೆಗಳು ಬೇಗನೆ ಪ್ರೆಗ್ನೆಂಟ್ ಆಗೋದಿಲ್ಲ, ಇವುಗಳಲ್ಲಿ ರಿಪೀಟ್ ಚಾನ್ಸಸ್ ಜಾಸ್ತಿ ಇರುತ್ತೆ. ಫೋರ್ತ್ ಪಾಯಿಂಟ್, ಜಾಫ್ರಾಬಾದಿ ಎಮ್ಮೆಗಳು ಗಾತ್ರದಲ್ಲಿ ದೊಡ್ಡದಾಗಿರುವುದರಿಂದ ಏನಾದರೂ ಆಕ್ಸಿಡೆಂಟ್ ಆದರೆ ಇವುಗಳು ಬೇಗನೆ ರಿಕವರಿ ಆಗೋದಿಲ್ಲ. ಫೈವ್ತ್ ಪಾಯಿಂಟ್, ಜಾಫ್ರಾಬಾದಿ ಎಮ್ಮೆಗಳನ್ನು ನಾವು ಬ್ರೀಡಿಂಗ್ ಪರ್ಪಸ್ ಮಾಡ್ತೀವಿ ಅಂತಂದರೆ ಇವುಗಳ ರೀಸೇಲಿ ವ್ಯಾಲ್ಯೂ ಕಡಿಮೆ ಇರುತ್ತೆ, ಆದರೆ ಮಾಂಸಕ್ಕಾಗಿ ಮಾರಾಟವಾಗುತ್ತೆ. ಇದು ಜಾಫ್ರಾಬಾದಿ ಎಮ್ಮೆಯ ಕುರಿತ ಸಂಪೂರ್ಣ ಮಾಹಿತಿಯಾಗಿತ್ತು. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಇನ್ಫಾರ್ಮೇಷನ್ ವಿಡಿಯೋ ಜೊತೆಗೆ ಮತ್ತೆ ಬರ್ತೀನಿ. ಬಾಯ್.